Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನೋಡಿ, ಭಟ್ರುಗಳು ಫಂಕ್ಷನ್ಸ್ಗಳಲ್ಲಿ ಮಾಡ್ತಾರೆ ದಮ್ ಅವಲಕ್ಕಿ ಅಂತ. ಈ ಸೈಡು ನಮ್ಮ ಸೈಡೆಲ್ಲ ಮಾಡ್ತಾರೆ ದಮ್ ಅವಲಕ್ಕಿ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ ಅವಲಕ್ಕಿ. ಸಾಫ್ಟು ಅಲ್ಲ, ಹಾರ್ಡು ಅಲ್ಲ, ಉದುದ್ರಾಗಿ ಸೂಪರಾಗಿ ಬರುತ್ತೆ ಇದನ್ನು ಮಾಡೋದು. ಇದು ಮಾಡೋದೂ ತುಂಬ ಸುಲಭ. ನೋಡಿ, ಇಲ್ಲಿ ಒಂದು ಲೋಟದಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಇದು ಇಬ್ಬರು ತಿನ್ಬೋದು ಇದನ್ನು, ಅಷ್ಟು ಕ್ವಾಂಟಿಟೀಲಿ ಮಾಡ್ತಾಯಿದ್ದೀನಿ. ಇದನ್ನು ಕುದೀತಾ ಇರೋ ನೀರಿಗೆ ತೊಳೆದಿಲ್ಲ ನಾನೇನು, ಹಾಗೆ ಹಾಕ್ಕೊಂಬಿಟ್ಟು ಒಂದೆರಡು ಮೂರು ಸೆಕೆಂಡು ಕುದಿಸ್ಕೋಬೇಕು. ಅವಲಕ್ಕಿನ ಪ್ರೆಸ್ ಮಾಡಿ ನೋಡಿದಾಗ ಸ್ಮೂತಾಗಿರಬೇಕು. ಭಾಳ ಕುದಿಸ್ಬಾರ್ದು, ಎರಡು ಸೆಕೆಂಡ್ ಕುದಿಸಿದ್ರೆ ಸಾಕು. ಎರಡರಿಂದ ಮೂರು ಸೆಕೆಂಡ್ ಕುದಿಸ್ಕೊಂಡು ಬಸ್ಕೊಂಬಿಡ್ಬೇಕು ಇದನ್ನು. ಚೆನ್ನಾಗಿ ಬಸ್ಕೊಂಡು ಆ ನೀರೆಲ್ಲ ತೆಕ್ಕೊಂಡು ಮುಚ್ಚಿಡೋಣ ಒಂದೆರಡು ನಿಮಿಷ, ಅದು ಹರಳ್ಕೊಳ್ಳುತ್ತೆ. ಅಷ್ಟರಲ್ಲಿ ಈ ಕಡೆ ಗೊಜ್ಜು ಮಾಡ್ಕೊಳ್ಳೋಣ. ಗೊಜ್ಜಿಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಅಷ್ಟೇ. ಇದಕ್ಕೆ ಸಿಂಪಲಾಗಿ, ಏನು ಜಾಸ್ತಿ ತರಕಾರಿಗಳು ಬೇಕಾಗಲ್ಲ ಇದಕ್ಕೆ. ಸಿಂಪಲಾಗೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಇದು. ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡು ಇದಕ್ಕೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಚಿತ್ರಾನ್ನ ಥರನೇ. ಇದು ದಮ್ ಅವಲಕ್ಕಿ, ದಮ್ ಮಾಡಿ ಮಾಡುವಂಥ ಅವಲಕ್ಕಿ. ಈ ಕಡಲೆ ಬೀಜ ರೋಸ್ಟ್ ಮಾಡಿಕೊಂಡು ತೆಕ್ಕೊಂಬಿಡೋಣ. ಗೊಜ್ಜಲ್ಲೇ ಬಿಟ್ಬಿಟ್ರೆ ಸ್ಮೂತ್ ಆಗಿಬಿಡುತ್ತೆ. ತೆಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಗರಿ ಗರಿಯಾಗಿರುತ್ತೆ ಇದು ಕಡಲೆ ಬೀಜ. ಹಾಗಾಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ತೆಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಸಿಡಿದ ಮೇಲೆ ಕರಿಬೇವು ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಸೆಕೆಂಡು ಫ್ರೈ ಮಾಡೋಣ. ಈ ಥರ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಲ್ಲಿರೋ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ ಆಯಿಲಲ್ಲಿ. ಆಮೇಲೆ ದೊಡ್ಡದು ಮೂರು ಈರುಳ್ಳಿನ ಉದ್ದಾಗಿ ಸ್ಲೈಸಾಗಿ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬಾರ್ದು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಕ್ರಿಸ್ಪಾಗಿ ಹಾಗೆ ಇರುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಟ್ರೆ ಸಾಫ್ಟ್ ಆಗಿಬಿಡುತ್ತೆ, ಈರುಳ್ಳಿ ಚೆನ್ನಾಗಿರಲ್ಲ. ಒಂದೆರಡು ಮೂರು ಸೆಕೆಂಡ್ ಫ್ರೈ ಆದಮೇಲೆ ಟೊಮೊಟೊನೂ ಹಾಕ್ಕೊಂಡು ಅದನ್ನು ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಮತ್ತು ಒಂದು ಟೀ ಸ್ಪೂನಷ್ಟು ಅರಶಿನ ಪುಡಿ. ಇಷ್ಟೇ, ಇದು ಸಿಂಪಲ್ ದಮ್ ಅವಲಕ್ಕಿ. ಇದು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ತಿಂಡಿಗೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಫ್ರೈ ಮಾಡ್ಕೊಂಡಿದ್ದೀವಿ ನೋಡು, ಜಾಸ್ತಿ ಇದು ಫ್ರೈ ಮಾಡಿಲ್ಲ, ಲೈಟಾಗಿ ಫ್ರೈ ಮಾಡಿಕೊಂಡು ನೋಡಿ ಇದನ್ನು ಅವಲಕ್ಕಿನ ಬಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಕೊತ್ತಂಬರಿ, ಹುರ್ಕೊಂಡಿದ್ದ ಕಡಲೆ ಬೀಜ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಹಸಿ ಕಾಯಿ ತುರಿನೂ ಹಾಕ್ಕೋಬೋದು, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಎಲ್ಲ ಹಾಕಿ ಒಂದೆರಡು ಮೂರು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಅದನ್ನು ಫ್ರೈ ಮಾಡಿಕೊಂಡು ಸಿಮ್ಮಲ್ಲಿಟ್ಟು ಒಂದು ಐದು ನಿಮಿಷಗಳ ಕಾಲ ಇದನ್ನು ಕುಕ್ ಮಾಡ್ಕೋಬೇಕು. ಚೆನ್ನಾಗಿ ಹರಳುತ್ತೆ. ಹರಳೋದ್ರಿಂದ ಅದು ಉಪ್ಪು ಖಾರ ಮತ್ತು ಅದರಲ್ಲಿರೋ ಫ್ಲೇವರ್ಸ್ ಎಲ್ಲ ಅವಲಕ್ಕಿಗೆ ಶಿಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು. ಈ ಥರ ಕುಕ್ ಮಾಡಿ ಮಾಡೋದ್ರಿಂದ ಅವಲಕ್ಕಿ ಸಾಫ್ಟ್ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಮಕ್ಕಳ ಲಂಚ್ ಬಾಕ್ಸಿಗೆ, ತಿಂಡಿ ಟೈಮ್ಗೆ ಮಾಡೋಕ್ಕೆ ತುಂಬ ಈಸಿಯಾಗಿ ಆಗುತ್ತೆ.